ಅಮೃತ್ ಗ್ರಾಮದಲ್ಲಿ ಇವತ್ತ ಯೋಜನೆ ಅಡಿಯಲ್ಲಿ ಇವತ್ತೇನಪ್ಪ
ನಾಗಾವಿನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ.
ಅಲ್ಲಿ ಅಧಿಕಾರಿ
ಆಳಂದ ತಾಲೂಕಿನ ತಡಕಲ್ ಗ್ರಾಮ ಪಂಚಾಯತ್ನಲ್ಲಿ ಅಮೃತ ಗ್ರಾಮ ಯೋಜನೆಯಡಿಯಲ್ಲಿ ರೂಪಾಯಿ ಇಪ್ಪತ್ತೈದು ಲಕ್ಷ ಅವ್ಯವಹಾರ ನಡೆದಿದ್ದು, ದುರುಪಯೋಗ ಪಡಿಸಿಕೊಂಡಿರುವ ಹಣ ಸರ್ಕಾರಕ್ಕೆ ಹಿಂದಿರುಗಿಸಬೇಕು ಮತ್ತು ಇವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಎಂದು ಗ್ರಾಮ ಪಂಚಾಯತ್ ಸದಸ್ಯರು ತಡಕಲ್ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ನಾಗೇಂದ್ರಪ್ಪ ತಂಬೆ ಆರೋಪಿಸಿದ್ದಾರೆ.
ಅಧಿಕಾರಿ ಏನಪ್ಪ ಎರಡು ಸಾವಿರದ ನಾಲ್ಕುನೂರ ಅರವತ್ತೈದು ಹಣ ಸರ್ಕಾರಕ್ಕೆ ಹಿಂತಿರುಗಿಲ್ಲಪ್ಪ ಅಂತಂದ್ರೆ
ದುರುಪಯೋಗ ಮಾಡಿಕೊಂಡ ಹಣವನ್ನು ಹಿಂಪಡೆದು ದುರುಪಯೋಗ ಪಡಿಸಿಕೊಂಡವರ ಮೇಲೆ ಒಂದು ವಾರದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಜಿಲ್ಲಾ ಪಂಚಾಯತ್ ಕಚೇರಿ ಎದುರುಗಡೆ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ತಮ್ಮ ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ.
ಆ ನಿಟ್ಟಿನಲ್ಲಿ ಸದಸ್ಯರು
ವರದಿ ಮಲ್ಲಿಕಾರ್ಜುನ ಹೀರಾಪುರ, ಕಲಬುರಗಿ.
ಮೊಟ್ಟ ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೂ ನನ್ನ ನಮ್ಮೆಲ್ಲ ಸದಸ್ಯರ ನಮಸ್ಕಾರಗಳು. ಇವತ್ತು ಕಲಬುರಗಿ ಪತ್ರಿಕಾಗೋಷ್ಠಿ ಮಾಡೋದು ಉದ್ದೇಶ ಏನಂದರೆ, ಎರಡು ಸಾವಿರದ ಇಪ್ಪತ್ತು ಐದು ಸಾಲಿನ ಇಪ್ಪತ್ತ್ನಾಲ್ಕು ಸಾಲಿನ ಏನು ಹಿಂದಿಂತ ಹಿಂದಿದ್ದಂಥ ಪಿ ಡಿ ಒ ತಡ್ಕಲ್ ಪಂಚಾಯತಿಯಲ್ಲಿ ಮಂಜೂರ್ ಪಟೇಲ್ ಅಂತ ಹೇಳಿದರು. ನಾವು ಹಲವಾರು ಸಲ ಇವತ್ತೇನಪ್ಪ ಅಂತಂದರೆ ಸಿ ಎಸ್ ಅವ್ರ ಕಚೇರಿಗೆ ನಾವು ಏನಾದರೂ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೆವು. ಆ ಪಂಚಾಯತಿಯಲ್ಲಿ ಮಂಜೂರ್ ಪಟೇಲ್ ಅವರು ಇಪ್ಪತ್ತೈದು ಸಾ ಇಪ್ಪತ್ತೈದು ಲಕ್ಷ ಏನು ಗುಳುಂ ಮಾಡಿದರು. ಅದು ಏನಪ್ಪ ಅಂತಂದ್ರೆ ಇಲ್ಲಿವರೆಗೆ ಅವರು ಏನದ ಒಂದು ಲೆಕ್ಕನೂ ಕೊಟ್ಟಿಲ್ಲ. ಈ ನಮ್ಮ ಆಡಳಿತಕ್ಕೆ ನಾನು ವಿನಂತಿ ಒತ್ತಾಯ ಮಾಡೋದೇನಂದ್ರೆ, ಆ ಮಂಜೂರ್ ಪಟೇಲ್ ಅವರು ಇಪ್ಪತ್ತೈದು ಲಕ್ಷ ರೂಪಾಯಿ ಗ್ರಾಮ ಪಂಚಾಯತಿಯಲ್ಲಿ ಏನು ಗುಳುಂ ಮಾಡಿದಾರ, ಅವರಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾವು ಇವತ್ತು ಪತ್ರಿಕೆಗೋಷ್ಠಿ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಈಗ ಪಂಚಾಯತಿಯಲ್ಲಿ ಹಣ ಇಲ್ಲ ಅಂತ ಹೇಳ್ತಾರೆ ಇವರು. ನಾವು ನಾವು ಐದಾರು ಮಂದಿ ಮೆಂಬರ್ಗಳಿದ್ದೆವು, ಸದಸ್ಯರಿದ್ದೆವು ತಡ್ಕಲ್ ಪಂಚಾಯತಿಯಲ್ಲಿ. ಈಗ ಸುಮಾರಾಗಿ ಒಂದು ಐದಾರು ತಿಂಗಳಾಯಿತು ಈಗ ನಮ್ಮದು ಮೀಟಿಂಗ್ ಆಗಿ. ಆ ಮೀಟಿಂಗ್ನಲ್ಲಿ ಇವತ್ತು ಪಿ ಡಿ ಅವ್ರು ಬಂದಾರ ನಮ್ಮಲ್ಲಿ ಈಗ ಹೊಸದಾಗಿ ಮತ್ತೊಬ್ಬರು ಬಸವರಾಜ್ ಅಂತ ಹೇಳಿ. ಅವ್ರೇನಪ್ಪ ಅಂತಂದ್ರೆ ಕೆಲಸಗಳು ಇವತ್ತೇನದ ದುಡ್ಡೇ ಇಲ್ಲ ಅಂತ ಹೇಳ್ತಾರೆ ಪಂಚಾಯತಿ ಒಳಗೆ. ಇವತ್ತು ನಾವು ಅಷ್ಟು ಮಂದಿ ಮೆಂಬರ್ಗಳು ಇವತ್ತು ಎಪ್ಪತ್ತು ಎಪ್ಪತ್ತು ಸಾವಿರ ರೂಪಾಯಿ ಇವತ್ತೇನದ ಇಟ್ಟಿದ್ದೆವು ಇದ್ರ ಸಲೇಕ, ಕೆಲಸ ಸಲೇಕ. ಅದನ್ನು ಇವತ್ತು ಇವತ್ತು ನಮ್ಮಲ್ಲಿ ಮೇ ಇದು ಅಪ್ರೂವಲ್ ಆಗಿಲ್ಲ ಅಂತ ಹೇಳ್ತಾರೆ. ಅದನ್ನು ಕೂಡ ಇರ್ಬೋದು. ಇವತ್ತು ಹೋದ ವರ್ಷನೂ ಕೂಡ ಇವತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಉದ್ಯೋಗ ಖಾತ್ರಿ ನಡೀತು. ಆ ಉದ್ಯೋಗ ಖಾತ್ರಿಯಲ್ಲಿ ಬಂದಂಥ ಜನರು ಇವತ್ತು ನೂರು ದಿನ ಕೊಡಬೇಕು ಹಾಜರಿ. ಈಗ ಪಂಚಾಯತಿಯಲ್ಲಿ ಒಂದು ವಾರ ಎರಡು ವಾರ ಅಷ್ಟೇ ಕೊಡ್ತಾರೆ. ಆ ದುಡ್ದಂಥ ಆ ಗರೀಬರಿಗೆ ಕುಟುಂಬಕ್ಕೆ ಏನಪ್ಪ ಅಂತಂದ್ರೆ ಐದಾರು ನೂರು ರೂಪಾಯಿ ಅಷ್ಟೇ ಹಾಕ್ತಾ ಇದ್ದಾರೆ ಇವತ್ತಿನ ಡೇಟ್ನಾಗ. ನಾವು ಹೇಳೋದು ಉದ್ದೇಶ ಏನಪ್ಪ ಅಂತಂದ್ರೆ, ಮುಂದೆ ಬರುವಂಥ ದಿನಗಳಲ್ಲಿ ಒಂದು ನೂರು ಹಾಜರಿ ಕೊಡಬೇಕು. ಬಡ ರೈತರಿಗೆ ಹಾಜರಿ ಒಂದು ನೂರು ಕೊಟ್ಟರಪ್ಪ ಅಂದ್ರೆ ಬಡ ಕುಟುಂಬ ನಡೀತಂತ ಹೇಳಿ ನಾನು ಒತ್ತಾಯದ. ಒಂದು ವೇಳೆ ಈ ಮಂಜೂರ್ ಪಟೇಲ್ಗೂ ಕೂಡ ಏನಪ್ಪ ಅಂತಂದ್ರೆ ಅವ್ರಿಗೆ ಅವ್ರ ಬಗ್ಗೆ ಅವ್ರ ಮ್ಯಾಗ ಕ್ರಮ ಕೈಗೊಂಡಿಲ್ಲಪ್ಪ ಅಂತಂದ್ರೆ ನಾವು ಸಿ ಎಸ್ ಸಾಹೇಬರ ಕಚೇರಿ ಅದರ ನಾವು ಒಂದು ಉಗ್ರವಾದ ಹೋರಾಟ ಹಮ್ಮಿಕೊಳ್ಬೇಕಾಗ್ತದ. ಆ ನಿಟ್ಟಿನಲ್ಲಿ ಇವತ್ತು ಆದಷ್ಟು ಬೇಗ ಅವು ದುಡ್ಡನ್ನು ವಾಪಸ್ ತರಬೇಕಂತ ಹೇಳಿ ನಾನು ನಮ್ಮೆಲ್ಲರ ಸದಸ್ಯರ ಒತ್ತಾಯಪೂರ್ವಕವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಒಂದು ವೇಳೆ ಆಗಿದಿಲ್ಲಪ್ಪ ಅಂತಂದ್ರೆ ಮುಂದೆ ಬರೋ ಒಂದು ವಾರದಲ್ಲಿ ನಾವು ತಡಕ ನಮ್ಮ ತಡಕಲ್ ಪಂಚಾಯತಿ ಪಿ ಡಿ ಒ ಮಂಜೂರ್ ಪಟೇಲರ ಮೇಲೆ ಕ್ರಮ ಆಗಿದ್ದಿಲ್ಲ ಅಂದ್ರೆ ನಾವು ಸಿ ಎಸ್ ಆಫೀಸ್ ಎದುರುಗಡೆ ನಾವು ಒಂದು ಉಗ್ರವಾದ ಹೋರಾಟ ಹಮ್ಮಿಕೊಳ್ಬೇಕಾಗ್ತದೆ ಅಂತ ಹೇಳಿ ನಾನು ಹೇಳಕ್ ಬಯಸ್ತೀನಿ. ನನ್ನ ಹೆಸರು ನಾಗೇಂದ್ರಪ್ಪ ತಂಬೆ, ಗ್ರಾಮ ಪಂಚಾಯತಿ ಸದಸ್ಯ, ತಡಕಲ್. ಇವತ್ತು ಅಮೃತ್ ಗ್ರಾಮದಲ್ಲಿ ಇವತ್ತ ಯೋಜನೆ ಅಡಿಯಲ್ಲಿ ಇವತ್ತೇನಪ್ಪ ಅಂತಂದ್ರೆ ಆಗ್ಯದ ಸರ್ ಇಪ್ಪತ್ತೈದು ಲಕ್ಷ ರೂಪಾಯಿ. ಈ ಹಿಂದಿದ್ದಂಥ ಅಲ್ಲಿ ಅಧಿಕಾರಿ ನಿರ್ ಕುಂದುಕೊರತೆ ಅಧಿಕಾರಿ ಏನಪ್ಪ ಅಂತಂದ್ರೆ ನಮ್ಮ ಶ್ರೀನಿವಾಸ ರೆಡ್ಡಿಯವರು ಒಂದು ಎಂಟು ಎರಡು ಸಾವಿರದ ಇಪ್ ಎರಡು ಸಾವಿರದ ಇಪ್ ಇಪ್ಪತ್ನಾಲ್ಕರಂದು ಆದೇಶ ಸಂಖ್ಯೆ ಮಾಡಿದರು. ಅಲ್ಲಿ ಮೂವತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತೈದು ಎರಡು ನಾಲ್ಕುನೂರ ಅರವತ್ತೈದರ ಅನ್ವಯ ಶ್ರೀ ಮಂಜೂರ್ ಪಟೇಲ್ ಅವರ ಮೇಲೆ ಮುಂದುವರಿಸಿಪಡಿಸಿಕೊಂಡಿದ್ದರು. ಆ ಹಣ ಸರ್ಕಾರಕ್ಕೆ ಹಿಂತಿರುಗಿಲ್ಲಪ್ಪ ಅಂತಂದ್ರೆ ಆ ಉದ್ದೇಶಪೂರ್ವಕವಾಗಿ ನಾವು ಇವತ್ತು ಏನಪ್ಪ ಅಂತಂದ್ರೆ ಪತ್ರಿಕೆಗೋಷ್ಠಿ ಮಾಡ್ತಾ ಇದ್ದೀವಿ ಸರ್. ಆ ನಿಟ್ಟಿನಲ್ಲಿ ಆದಷ್ಟು ಬೇಗ ಮಂಜೂರ್ ಪಟೇಲ್ ಮ್ಯಾಗ ಕ್ರಮ ಕೈಗೊಳ್ಳಬೇಕು. ನಮ್ಗೆ ಏನಪ್ಪ ಅಂತಂದ್ರೆ ನಮಗೇನೋ ಬೇಡಿಕೆ ಏನಪ್ಪ ಅಂತಂದ್ರೆ ಇಷ್ಟೇ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಹಲವಾರು ಸಲ ನಾವು ಏನಪ್ಪ ಅಂತಂದ್ರೆ ಸಿ ಎಸ್ ಸಾಹೇಬ್ರ ಕಚೇರಿಗೂ ಕೊಟ್ಟಿದ್ದೀವಿ, ಲೋಕಾಯುಕ್ತಗೂ ಇವತ್ತೇನಪ್ಪ ಅಂತಂದ್ರೆ ನಾವು ಅರ್ಜಿ ಸಲ್ಲಿಸಿದ್ದೇವೆ. ಆದಷ್ಟು ಬೇಗ ಕ್ರೈಮ್ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಮ್ಮ ಒತ್ತಾಯ ಇದೆ ಸರ್.